ಎಲ್ರಿಗೂ ನಮಸ್ತೆ. ನಾನಿವತ್ತು ಅದು ನಾವು ಬೇಳೆ ಬೇಯಿಸ್ಬಿಟ್ಟು ಬಸಿಯೋದು ಬೇಡ, ರುಬ್ಬೋದು ಬೇಡ, ಹಾಗೇ ಹೋಳಿಗೆ ಯಾವ ಥರ ಮಾಡೋದು ಅಂತ ನೋಡೋಣ. ಇವಾಗ ನಾನು ಈ ಬಟ್ಲಲ್ಲಿ ಒಂದು ಬಟ್ಲು ಬೇಳೆ ತೊಗೊಂಡಿದ್ದೀನಿ. ಇವನ್ನ ತೊಳೆಯೋಣ, ಒಂದೆರಡು ನೀರಲ್ಲಿ ತೊಳೆಯೋಣ. 2ರಿಂದ 3 ನೀರಲ್ಲಿ ತೊಳೆದಿದ್ದೀನಿ. ಇವಾಗ ಒಂದು ಕುಕ್ಕರಿಗೆ ಹಾಕ್ಕೊಂಬಿಡೋಣ. ನೀರು ಹಾಕ್ತಾ ಕ್ಲೀನಾಗಿ ತೆಗಿಬೇಕಾಗುತ್ತೆ. ತೆಗೆದ್ಬಿಟ್ಟು ಇದೇ ಒಂದು ಬಟ್ಲಲ್ಲಿ ನಾನು 2 ಬಟ್ಲ ನೀರನ್ನು ಹಾಕೋಣ, 2 ಪ್ರಮಾಣ. ಈಗ ಒಂದು ಕರೆಕ್ಟಾಗಿ 2 ಅಳತೆ ನೀರು ಹಾಕ್ತಾಯಿದ್ದೀನಿ. ನಾನು ಇದು ದೊಡ್ಡ ಬಟ್ಲಾಯಿತು, ಚಿಕ್ಕದು ಒಂದು ಬಟ್ಲು ಕರೆಕ್ಟ್ ಆದರೆ 2 ಬಟ್ಲು ಹಾಕೋಕ್ಕೆ ಬರುತ್ತೆ. ನಾನು ಅರ್ಧ ತಗೊಂಡ್ರದ್ರಿಂದ ಆ ಒಂದು ಬಟ್ಲು ನೀರನ್ನು ಹಾಕ್ತಾಯಿದ್ದೀನಿ. ಕರೆಕ್ಟ್ 2 ಅಳತೆ ನೀರು ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ವಿಷಲ್ ಹಾಕಿ 2ರಿಂದ 3 ವಿಷಲ್ ಕೂಗ್ಸ್ಕೊಂಬಿಡ್ರಿ. ಅದು ಬೇಯ್ತಾ ಇರಲಿ. ಅಷ್ಟೊತ್ತಿಗೆಲ್ಲಿ ನಾನು ಹೆಲ್ದಿ ಆ್ಯಂಡ್ ಟೇಸ್ಟು ಆಗುತ್ತೆ ಈ ಹೋಳಿಗೆ. ಗೋಧಿ ಹಿಟ್ಟಲ್ಲಿ ಮಾಡಿದರೆ, ನಾನು ಪ್ಯೂರ್ ಗೋಧಿ ಹಿಟ್ಟಿದ್ದು ಮನೆಯಲ್ಲಿ ಮಾಡಿಸಿರೋದು. ಗೋಧಿ ಹಿಟ್ಟು ಹಾಕ್ಕೊಂಬಿಟ್ಟು ಉಳಿದ್ರೇ ಚಪಾತಿಗೆಲ್ಲ ಬರುತ್ತೆ. ಗೋಧಿ ಹಿಟ್ಟು ಹಾಕಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕೋಣ, ಒಂದೆರಡು ಸ್ಪೂನು ಎಣ್ಣೆ ಹಾಕೋಣ. ಒಂದೆರಡರಿಂದ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಹಾಕ್ಬಿಟ್ಟು ಒಂದೇ ಒಂದು ಚಿಟಿಕೆ ಉಪ್ಪು ಹಾಕ್ಬಿಡೋಣ. ಚಿಟಿಕೆ, ಒಂದೆರಡು ಚಿಟಿಕೆ ಉಪ್ಪು, ಅರ್ಧ ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ. ನಾವು ಒಳಗಿನ ಸ್ವೀಟನ್ನು, ಒಳಗಿಂದ ಹೂರ್ಣನೂ ಸ್ವೀಟ್ ಇರುತ್ತೆ, ಮತ್ತು ಮೇಲಿಂದ ಎಲೆನೂ ಸ್ವೀಟ್ ಒಂಥರ ಟೇಸ್ಟ್ ಆಗುತ್ತೆ. ಹಾಗಾಗಿ ಇಲ್ಲಿ ನಾನು ಸ್ವಲ್ಪ ಸಕ್ಕರೆನೂ ಹಾಕಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಒಂದು 1/4 ಸ್ಪೂನ್ ಅರಿಶಿನ ಪುಡಿನೂ ಹಾಕಿದ್ದೀನಿ, ಇದೇನು ಕಲ್ಲರಿಗೋಸ್ಕರ. ಇವಾಗ ಮಿಕ್ಸ್ ಮಾಡಿಬಿಟ್ಟು ಕ್ಲೀನಾಗಿ ಕಲಿಸ್ಕೊಂಬಿಡೋಣ. ನಾವು ಗೋಧಿ ಹಿಟ್ಟಾದ್ರಿಂದ ಚಪಾತಿ ಹಿಟ್ಟಿನ ಅದಕ್ಕೇ ಕಲಿಸ್ತಾ ಇದ್ದೀನಿ. ಮೈದಾ ಏನು ಉಪಯೋಗಿಸಿಲ್ಲ ನಾನು. ನೈವೇದ್ಯಕ್ಕೆ ಮತ್ತು ಅಷ್ಟೇ ಟೇಸ್ಟು ಇರುತ್ತೆ, ಎಲ್ದಿನೂ ಹೌದು. ಹಾಗಾಗಿ ನಾನು ಬರೀ ಗೋಧಿ ಹಿಟ್ಟನ್ನೇ ಉಪಯೋಗಿಸಿಂದು ಕಲಿಸ್ತಾ ಇದ್ದೀನಿ. ಇವಾಗ ನಾನು ಚಪಾತಿ ಹಿಟ್ಟಿನ ಅದಕ್ಕೆ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸ್ಮೂತಾಗಿ ಕಲಸಿದ್ದೀನಿ. ಸ್ವಲ್ಪ ಗೋಧಿ ಹಿಟ್ಟಾದ್ರಿಂದ ಸ್ವಲ್ಪ ಗಟ್ಟಿಗೆ ಕಲಿಸ್ಬೇಕಾಗತ್ತೆ. ಇದನ್ನು ನೆನೆಯಕ್ಕೆ ಬಿಟ್ಬಿಡೋಣ. ಇವಾಗ ನೋಡೋಣ. 2 ವಿಷಲ್ ಆಗಿಬಿಟ್ಟು 3ನೇ ವಿಷಲ್ ಬರೋಷ್ಟೊತ್ತಿಗೆ ಆಫ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ ಬೇಳೆ, ಎಷ್ಟು ಚೆನ್ನಾಗಿ ಬೆಂದಿದೆ ಇದೆ. ಹಾಗೇ ಮ್ಯಾಶ್ ಆಗುತ್ತೆ. ನಾವು 2 ಪ್ರಮಾಣ ನೀರು ಕರೆಕ್ಟ್ ಹಾಕಿದರೆ ನನಗಿಲ್ಲಿ ಕರೆಕ್ಟಾಗಿದೆ, ತುಂಬ ಕರೆಕ್ಟಾಗಿದೆ. ಇದನ್ನು ಸ್ವಲ್ಪ ಮ್ಯಾಶ್ ಮಾಡೋಣ. ನಾವೇನು ಹೂರ್ಣ ರುಬ್ತೀವೋ ಅಷ್ಟೇ ಚೆನ್ನಾಗಿ ಆಗಿದೆ. ನಾನು ನೀರು ಸ್ವಲ್ಪ ಜಾಸ್ತಿ ಹಾಕೋ ಕಮ್ಮಿ ಆಗ್ತಾವ ಅನ್ಕೊಂಡಿದ್ದೆ, ಇದು ತುಂಬ ಕರೆಕ್ಟಾಗಿದೆ. ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳೋಣ.
ನೋಡಿ, ಹೂರಣ ರುಬ್ಬಿದ್ದಕ್ಕಿಂತ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ ಬೇಳೆ. ಇವಾಗ ಗ್ಯಾಸ್ ಹಚ್ಕೊಂಬಿಡೋಣ. ಇದನ್ನು ನಾವು ಬೇರೆ ಬಾಣಲೆಗಾರ ತಗೋಬೋದು. ಇದೇ ಕುಕ್ಕರು ದಪ್ಪ ತಳ ಆದ್ದರಿಂದ ನಾನು ಸ್ವಲ್ಪ ಇದ್ರಾಗೇ ಮಾಡ್ತಾಯಿದ್ದೀನಿ. ನಾವು ಸಕ್ಕರೆನಾರ ಹಾಕ್ಕೋಬೋದು, ನಾನು ಇಲ್ಲಿ ಬೆಲ್ಲ ಉಪಯೋಗಿಸ್ತಾ ಇದ್ದೀನಿ. ಅಷ್ಟೇ ಪ್ರಮಾಣ, ನಾವೇನು ಬೇಳೆ ಹಾಕಿದ್ವೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ ಬೆಲ್ಲ. ಇವಾಗ ಸ್ವಲ್ಪ ಮಿಕ್ಸ್ ಮಾಡೋಣ ಚೆನ್ನಾಗಿ. ಮಿಕ್ಸ್ ಮಾಡಿ ಸ್ವಲ್ಪ ಒಣ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಒಣ ಕೊಬ್ಬರಿ ಆಪ್ಷನಲ್ಲು, ಅಂದರೆ ಟೇಸ್ಟ್ ಚೆನ್ನಾಗಾಗೋದಕ್ಕೆ ಸ್ವಲ್ಪ ಬೆಲ್ಲನೂ ನಾನು ಜಾಸ್ತಿ ಇಲ್ಲಿ ಉಪಯೋಗಿಸಿದ್ದೀನಿ. ಇವಾಗ ನಿಧಾನ ಉರಿನಲ್ಲಿ ಎಲ್ಲ ಚೆನ್ನಾಗಿ ಬೆಲ್ಲ ಕರಗಲಿ. ಕರಗಿಬಿಟ್ಟು ಹೂರ್ಣನೂ ಒಂದು ಲೆವೆಲ್ಲಿಗೆ ಬರಲಿ, ಮಿಕ್ಸ್ ಮಾಡೋಣ. ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಇದಕ್ಕೆ ನಾನು ಒಂದೆರಡು ಸೋಂಪು ಮತ್ತು ಒಂದೆರಡರಿಂದ ಮೂರು ಲವಂಗ ತರಿ ತರಿಯಾಗಿ ಕುಟ್ಟಿ ಪುಡಿ ಮಾಡ್ತೀನಿ. ಇವಾಗ 3 ಲವಂಗ ಇದೆ, ಇದನ್ನು ಸ್ವಲ್ಪ ಕುಟ್ಕೊಂಬಿಡೋಣ. ಸ್ವಲ್ಪ ಸೋಂಪು ಬೇಕಾಗಿತ್ತು, ಸೋಂಪು ನೋಡಿದರೆ ಸ್ವಲ್ಪ ಇದು ಖಾಲಿ ಆಗ್ಬಿಟ್ಟಿದ್ದಾವೆ. ಇದನ್ನೇ ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಂತ ಇದ್ದೀನಿ. ಇವಾಗ 3 ಲವಂಗನ ಕುಟ್ಕೊಂಡಿದ್ದೀನಿ. ಸೋಂಪಿದ್ರೆ ಚೆನ್ನಾಗಿ ತುಂಬ ಫ್ಲೇವರ್. ಇದು ಸ್ವಲ್ಪ ತೊಗರಿ ಬೇಳೆದಲ್ವಾ, ಬೇಳೆದು ಹೆವಿ ಸೋಂಪು ಹಾಕ್ಬಿಟ್ಟು ಈ ಲವಂಗದ ಫ್ಲೇವರು ತುಂಬ ಅದ್ಭುತ ಟೇಸ್ಟ್ ಇರುತ್ತೆ ತಿನ್ಬೇಕಾರೆ. ಸ್ವಲ್ಪ ಬೆಲ್ಲನೂ ಸ್ವಲ್ಪ ನಾವು ಜಾಸ್ತಿನೇ ಹಾಕ್ತೇವೆ. ಒಣ ಕೊಬ್ಬರಿ ಮೊದಲೇ ಹಾಕಿದ್ದೀನಿ. ಇವಾಗ ಗಟ್ಟಿ ಆಗ್ತಾ ಬಂದಿದೆ. ಇನ್ನು ಸ್ವಲ್ಪ ಸಣ್ಣೂರಿನಲ್ಲೇ ಇದೆ, ಇನ್ನು ಸ್ವಲ್ಪ ಗಟ್ಟಿ ಆಗಲಿ. ನೋಡಿ, ಕರೆಕ್ಟಾಗಿದೆ. ಇವಾಗ ಆರಿದ ಮೇಲೆ ತುಂಬಾ ಗಟ್ಟಿ ಬರುತ್ತೆ. ಇವಾಗ ಇದಕ್ಕೇ ನಾನು ನೈವೇದ್ಯಕ್ಕೆ ಮಾಡೋದ್ರಿಂದ, ಅಮ್ಮನವ್ರ ನೈವೇದ್ಯಕ್ಕೆ, ದೇವ್ರ ನೈವೇದ್ಯಕ್ಕೆ ಮಾಡ್ಬೇಕಾದ್ರೆ ಇದಕ್ಕೇ ಒಂದು ಸ್ಪೂನು ತುಪ್ಪ ಹಾಕ್ಯಂದರೆ ಟೇಸ್ಟೂ ಬರುತ್ತೆ, ನೈವೇದ್ಯಕ್ಕೂ ಆಗುತ್ತೆ. ಹಾಗಾಗಿ ಇಲ್ಲಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡೋಣ. ಸ್ವಲ್ಪ ದಪ್ಪ ತಳದ್ದೇನೆ ಪಾತ್ರೆ ಇಟ್ಕೊಂಡ್ರೆ ನಾವು ಬೇಳೆ ಬೆಂದಮೇಲೆ ಬೇರೆ ಬಾಣಲೆಗೇನೂ ಹಾಕ್ಕೋಬೋದು. ನಾನು ಇದರಲ್ಲೇ ಆ ಬೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಇವಾಗ ಇದು ಕಂಪ್ಲೀಟ್ ರೆಡಿ ಆದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಪ್ಪ ಸ್ವಲ್ಪ ಮಿಕ್ಸ್ ಆಗಲಿ. ಇದೆ ಕರೆಕ್ಟಾಗಿದೆ. ತುಪ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದು ಇದೆ ಈ ಲೆವೆಲಿಗೆ ಬಂದಿದೆ. ಆರಿದರೆ ತುಂಬ ಕರೆಕ್ಟ್ ಆಗುತ್ತೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಂಬಿಡೋಣ. ಇದನ್ನು ಪ್ಲೇಟಿಗೆ ಹಾಕ್ಕೊಂಬಿಟ್ಟು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಅದರಲ್ಲೇ ಇಟ್ಟರೆ ಇನ್ನೂ ತುಂಬ ಗಟ್ಟಿಯಾಗ್ಬಿಡುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ರುಬ್ಬಿರೂ ಇಷ್ಟು ಚೆನ್ನಾಗಿ ಬರಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಪ್ಲೇಟಿಗೆ ಹಾಕ್ಕೊಂಬಿಡೋಣ. ಈಗ ತಟ್ಟೆಗೆ ಹಾಕ್ಬಿಟ್ಟು ತಣ್ಣಗೆ ಹಾಕ್ಬಿಟ್ಟಿದ್ದೀನಿ. ಮೇಲೆ ಸ್ವಲ್ಪ ಕೊಬ್ಬರಿ ತುರಿನೂ ಹಾಕ್ತಾಯಿದ್ದೀನಿ, ಒಣ ಕೊಬ್ಬರಿ. ತುಂಬ ಚೆನ್ನಾಗಿ ಆಗ್ತವೆ ಈ ಥರ ಮಾಡಿದರೆ ಹೋಳಿಗೆ. ನಾವು ಲವಂಗ, ಏಲಕ್ಕಿ, ಶುಂಠಿ ಪುಡಿ ಮತ್ತು ಲವಂಗ ಸೋಂಪು ಹಾಕಿದ್ರೆ ತುಂಬ ಚೆನ್ನಾಗಿ ಹೆವಿ ಆಗೋದಿಲ್ಲ ಊಟ, ಮತ್ತು ಆ ಸೋಂಪಿಂದು ಫ್ಲೇವರ್ ಸಿಕ್ಕಾಗ ತುಂಬ ಚೆನ್ನಾಗಿರುತ್ತೆ. ಹೀಗೆ ಬಿಡ್ತಾಯಿದ್ದೀನಿ ಆರೋದಕ್ಕೆ. ನಮಗೆ ಕಣಕನೂ ಚೆನ್ನಾಗಿ ನೆಂದಿದೆ. ಸ್ವಲ್ಪ ಪೂರಿ ಎಷ್ಟು ಬೇಕಾಗುತ್ತೋ ಸಣ್ಣ ಚಿಕ್ಕದ ಪೂರಿ ಅಷ್ಟು ಹಿಟ್ಟು ತೊಗೊಂಬಿಟ್ಟು ಗೋಧಿ ಹಿಟ್ಟಲ್ಲೇ ನಾವು ಗೋಧಿ ಹಿಟ್ಟು ಹಾಕ್ಕೊಂಬಿಟ್ಟು ಸ್ವಲ್ಪ ಉದ್ಕೊಂಬಿಡೋಣ. ತುಂಬ ಈಸಿಯಾಗೂ ಆಗುತ್ತೆ, ಬೇಗನೂ ಆಗುತ್ತೆ. ಇವಾಗ ಎಷ್ಟು ಪೂರಿ ಎಷ್ಟು ಉದ್ದಿದ್ದೀನಿ. ಇವಾಗ ಕಣ್ಕ ತಗೊಂಬಿಡೋಣ. ಅಲ್ಲ ಹೂರ್ಣ, ನಾವು ಹೂರ್ಣ ಇದೇನು ಚೆನ್ನಾಗಿ ಬಂದಿದೆ. ಹೂರ್ಣ ನಮಗೆ ಎಷ್ಟು ಬೇಕು ಅಷ್ಟು ತುಂಬ್ಕೊಬೋದು, ಎಷ್ಟು ದೊಡ್ಡ ಬೇಕೋ ಅಷ್ಟು ನಾವು ಮಾಡ್ಕೋಬೋದು. ನಾವು ಈ ಥರ ಅದಕ್ಕೂ ಕುದಿಬೇಕಾದ್ರೂ ಹಾಕಿದ್ದೀವಿ ಕೊಬ್ಬರಿನ, ಮೇಲೂ ಕೊಬ್ಬರಿ ಹಾಕಿದ್ದೀನಿ. ಹಾಗಾಗಿ ಇಲ್ಲಿ 8 ದಿನ ಒಂದು ವಾರ ಇಟ್ಟರೂ ನಾವು ಮಾಡಿದಾಗ ಯಾವ ಥರ ಇರ್ತವೋ ಅದೇ ಥರ ಟೇಸ್ಟ್ ಇರುತ್ತೆ. ಇವಾಗ ಸ್ವಲ್ಪ ಹಿಟ್ಟು ಹಾಕ್ಕೊಂಬಿಟ್ಟು ಉದ್ದಣ, ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಉದ್ದಣ. ಬೇಗ ಎಷ್ಟು ಬೇಗ ಫಾಸ್ಟಾಗಿ ಮಾಡ್ಕೋಬೋದು ಇದನ್ನು. ಅದೇ ಉದ್ದಿದ್ದೀನಿ, ಎಷ್ಟು ತೆಳ್ಳು ಬೇಕಾದ್ರೂ ಮಾಡ್ಕೋಬೋದು. ನಾನು ಇಷ್ಟು ಮೀಡಿಯಮ್ಮಾಗೆ ಉದ್ದಿದ್ದೀನಿ. ಎಂಥ ಹೋಳಿಗೆ ಮಾಡೋಕ್ಕೆ ಬರದೇ ಇರೋನು ಈಸಿಯಾಗಿ ಮಾಡ್ಬೋದು. ಇವಾಗ ಒಲೆ ಮೇಲೆ ತವಾನ ಇಟ್ಟದನ್ನೇ ಹೋಳಿಗೆ ಬೇಯಿಸೋದಕ್ಕೆ. ಇವಾಗ ಉದ್ದಿರೋದು ಹೋಳಿಗೆನ ಹಾಕ್ಬಿಡೋಣ. ಹಂಚು ಕಾದಿದೆ, ಹಾಕೋಣ, ಬೇಯಲಿ ನಮಗೆ. ಇವಾಗ ಒಂದು ಸೈಡು ಬೆಂದಿದೆ, ಟರ್ನ್ ಮಾಡೋಣ. ಎರಡು ಸೈಡು ಚೆನ್ನಾಗಿ ಬೇಯಿಸೋಣ. ಇವಾಗ ಇದನ್ನು ಎಣ್ಣೆ ಹಾಕ್ದಂಗೂ ಬೇಯಿಸ್ಬೋದು. ನಾನಿಲ್ಲಿ ಸ್ವಲ್ಪ ಎಣ್ಣೆ, ತುಪ್ಪ ಬೇಕಾದ್ರೆ ಹಾಕ್ಕೋಬೋದು, ಎಣ್ಣೆ ಹಾಕ್ದಂಗೆ ಬೇಯಿಸ್ಬೋದು. ತುಂಬ ಆರೋಗ್ಯಕರ ಇದು ಹೋಳಿಗೆ. ನಾವು ಗೋಧಿ ಹಿಟ್ಟು ಮೇಲಾಗಿ ಎಣ್ಣೆ ಹಾಕ್ದಂಗೂ ಬೇಯಿಸ್ಬೋದು, ತುಂಬ ಚೆನ್ನಾಗಿ ಆಗ್ತವೆ. ಇನ್ನೂ ಸ್ವಲ್ಪ ಬೇಯಲಿ. ಇವಾಗ ಎರಡು ಸೈಡ್ ಬೆಂದಿದೆ, ತೆಕ್ಕೊಂಬಿಡೋಣ. ನೋಡಿ ಏನು ಅದ್ಭುತವಾಗಿ ಬಂದಿದೆ ಹೋಳಿಗೆ. ಇನ್ನು ಇವಾಗ ಇನ್ನೊಂದು ಮಾಡೋಣ. ಇದು ತುಂಬ ಸುಲಭ, ಯಾರು ಬೇಕಾದ್ರೂ ಮಾಡ್ಬೋದು. ಹೊಸ್ದಾಗಿ ಹೋಳಿಗೆ ಮಾಡೋಕ್ಕೆ ಬರದೇ ಇರೋರು ಮಾಡ್ಬೋದು. ಸಾಕಿಷ್ಟು ತುಂಬಿದ್ದೀನಿ, ಅಲ್ಲ ಉದ್ದಿದ್ದೀನಿ. ಸ್ವಲ್ಪ ನೋಡಿ ಹೂರ್ಣ ನೋಡಿ ನಮಗೆ ಏನು ಚೆನ್ನಾಗಿ ಬಂದಿದೆ. ಮತ್ತು ಹೂರ್ಣ ಜೊತೆಗೂ ನಾವು ಒಣ ಕೊಬ್ಬರಿ ಹಾಕೋದ್ರಿಂದ ತುಂಬ ಟೇಸ್ಟ್ ಇರ್ತವೆ ಹೋಳಿಗೆ. ರುಬ್ಬಿ ಮಾಡಿದರೆ ಹಾಳಾಗ್ಬಿಡುತ್ತೆ. ಇದು ಈ ಥರ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ.
ಎಷ್ಟು ಸುಲಭ ಹಿಟ್ಟು ಹಾಕ್ಯಂದು ಮಾಡಿ ಆರೋಗ್ಯಕ್ಕೂ ಹೆಲ್ತಿಗೂ ಒಳ್ಳೇದು. ಎಲ್ಲದು ಎಣ್ಣೆದೇ ಇರುತ್ತೆ. ಹಬ್ಬಗಳಲ್ಲಿ ನಾವು ಸ್ವಲ್ಪ ಕರಿದವು ಅವು ಇವು ಜಾಸ್ತಿ ಮಾಡ್ತೀವಿ. ಅಂಥ ಟೈಮಲ್ಲಿ ಈ ಥರ ಹಿಟ್ಟು ಹಾಕಿ ಮಾಡಿದರೆ ತುಂಬ ಚೆನ್ನಾಗಿ ಆರೋಗ್ಯಕ್ಕೂ ಒಳ್ಳೆಯದು. ಹೆವಿ ಅನಿಸಲ್ಲ. ನಾವು ಸೋಂಪು ಮತ್ತು ಲವಂಗ ಹಾಕಿರೋದ್ರಿಂದ. ಸ್ವಲ್ಪ ಉದ್ಕೊಂಬಿಡೋಣ. ಈ ಊದಕ್ಕೆ ನೋಡಿ ಏನು ಈಸಿಯಾಗಿ ಬರುತ್ತೆ, ಸುಲಭ, ತುಂಬ ಸುಲಭ. ಎಷ್ಟು ಬೇಗ ಬೇಗ ಇದೆ. ಇವಾಗ ನಂದನ್ನು ರೆಡಿಯಾಗಿದೆ, ಹಾಕೋಣ. ಹಾಕಿ ದೊಡ್ಡವರೇ ಮಾಡ್ತಾಯಿದ್ದೀನಿ, ಸ್ವಲ್ಪ ಬೇಯಲಿ. ಇವಾಗ ಒಂದು ಸೈಡ್ ಬೆಂದಿದೆ, ಬೇಗ ಬೇಗನೂ ಬೇಯ್ತವೆ. ಇನ್ನೊಂದು ಸೈಡನ್ನು ಬೇಯಿಸೋಣ. ಗೋಧಿ ಹಿಟ್ಟು ಸ್ವಲ್ಪ ದೊಡ್ಡದು ದಪ್ಪ ತಗೊಂಡ್ರಿಂದ ಈ ಥರ ಉಬ್ತವೆ, ತೆಳ್ಳು ತಗೊಂಡ್ರೆ ಏನು ಉಬ್ಬಲ್ಲ. ಇವಾಗ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಇಲ್ದಂಗೆ ಬೇಯಿಸಿರೇನೆ ವಾರನೂ ಇಟ್ಕೋಬೋದು, 15 ದಿನನೂ ಇಟ್ಕೋಬೋದು. ನಾವು ಹೂರ್ಣನೂ ಅಷ್ಟು ಚೆನ್ನಾಗಿ ಪ್ರಿಪೇರ್ ಮಾಡಿರೋದ್ರಿಂದ ತುಂಬ ಅದ್ಭುತವಾಗಿ ಟೇಸ್ಟು ಹಂಗೆ ಇರುತ್ತೆ. ನಮಗೇನು ಉಬ್ಬಬೇಕು ಅಂತ ಏನಿಲ್ಲ, ಸ್ವಲ್ಪ ದಪ್ಪ ಆದ್ರೇ ಉಬ್ತವೆ, ಎಂಥ ಹೋಳಿಗೆನಾದರೂ ಉಬ್ತವೆ. ಎರಡು ಸೈಡು ಬೇಯಿಸ್ಕೊಂಬಿಡೋಣ. ಟರ್ನ್ ಮಾಡೋಣ. ನೋಡಿ ಏನು ಚೆನ್ನಾಗಿ ಬೆಂದಿದೆ, ಉಬ್ಬಿನೂ ಬರುತ್ತೆ. ಯಾಕೆಂದರೆ ದಪ್ಪ ಕಣಕ ತಗೊಂಡ್ರೆ ಉಬ್ಬೆ ಉಬ್ತವೆ ಹೋಳಿಗೆ. ಇವಾಗ ಇದೆ ಎಣ್ಣೆ ಹಾಕ್ದಂಗೆ ಬೇಯಿಸಿರಂತೂ ನೀನು 15 ದಿನ ಇಟ್ಕೊಂಡು ತಿನ್ಬೋದು, ಸ್ವಲ್ಪನೂ ಇದಾಗಲ್ಲ, ಅಷ್ಟು ಚೆನ್ನಾಗಿರ್ತವೆ. ಇವಾಗ ಎಲ್ಲವನ್ನು ಮಾಡ್ಕೊಂಬಿಡೋಣ. ಇವಾಗ ಕಂಪ್ಲೀಟಾಗಿ ರೆಡಿ ಆಯಿತು. ಕಣಕ ಮತ್ತು ಹೂರಣ ಎಲ್ಲ ತುಂಬ ಪರ್ಫೆಕ್ಟಾಗಿ ಆಯಿತು. ಮತ್ತು ಇಲ್ಲಿ ನೋಡಿ, ಇದು ಏನು ಚೆನ್ನಾಗಿ ಬಂದಿದೆ ಹೋಳಿಗೆ. ಎರಡು ಸೈಡು ನಾವು ಹೆಂಗೆ ಬೇಕಾದ್ರೆ ಬೇಯಿಸ್ಕೋಬೋದು. ಇದು ಎಷ್ಟು 15 ದಿನ 20 ದಿನ ಇಟ್ಕೊಂಡ್ರೂ ಹಾಳಾಗಲ್ಲ, ಆ ಥರ ಹೂರಣನೂ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇಲ್ಲಿ ಹೋಳಿಗೆ ನೋಡಿ, ಯಾವುದೇ ಹೋಳಿಗೆ ತಗೊಳ್ಳಿ ನೀವು ಎರಡು ಸೈಡು ಈ ಥರ ಬೇಯಿಸ್ಬಿಟ್ರೆ ಎಷ್ಟು ತಡೆಯುತ್ತೆ. ಮತ್ತು ಇಲ್ಲಿ ಎಣ್ಣೆ ಹಾಕ್ತೇನೆ ಬೇಯಿಸಿದ್ದೀನಿ. ಇದನ್ನು ತುಂಬಾ ಚೆನ್ನಾಗಿ ಎಷ್ಟು ದಿನ ಬೇಕಾದ್ರೂ ತಡೆಯುತ್ತೆ. ಹೂರಣನೂ ಅಷ್ಟೇ ಗಟ್ಟಿ ಇತ್ತು ಮತ್ತು ಟೇಸ್ಟು ಹಂಗೆ ಇರುತ್ತಿದ್ದು. ಸ್ವಲ್ಪ ತುಪ್ಪ, ಕಾಯಲು, ಬಾಳೆಹಣ್ಣು ಏನಾದರೂ ಹಾಕ್ಯಂಡು ತಿಂತಾಯಿದ್ರೆ ಸ್ವರ್ಗ. ಮತ್ತು ಇಲ್ಲಿ ನಮ್ಮಲ್ಲಿ ಇದು ಈ ಹೋಳಿಗೆ, ಇದು ತಟ್ಟೋಳಿಗೆ ಅಂತೀವಿ. ಈ ಹೋಳಿಗೆನ ಎಡೆಗಿಡಲ್ಲ, ಇವೇ ಕರಿಗಿಡಬೆ ನಮ್ಮಲ್ಲಿ ಎಡೆಗಿಡೋದು. ಐದೈದು ಇಟ್ಬಿಡ್ತೀವಿ. ಯಾವುದೇ ಒಂದು ದೇವ್ರ ಪ್ರಸಾದಕ್ಕಾದ್ರೂ ಐದೈದು ನೈವೇದ್ಯಕ್ಕೆ ಇಡ್ತೀವಿ. ಹಾಗಾಗಿ ಇಲ್ಲಿ ನಾನು ಸ್ವಲ್ಪ ಕರಿಗಿಡಬನ್ನು ಮಾಡಿದ್ದೀನಿ. ನೋಡಿ ಏನು ಚೆನ್ನಾಗಿ ನೋಡಿದ್ರಲ್ಲ. ನಾವು ಏನೇ ಹೋಳಿಗೆ ಮಾಡ್ಬೇಕಾದ್ರೆ ಸ್ವಲ್ಪ ಸೋಂಪು ಮತ್ತು ಲವಂಗ, ಅದು ಜೀರ್ಣಕ್ಕೆ ಎಷ್ಟು ಒಳ್ಳೆಯದು ಅಂದರೆ, ಇದು ಸ್ವಲ್ಪ ಬೇಳೆದೆಲ್ಲ ಸ್ವಲ್ಪ ಹೆವಿನೇ. ಹಾಗಾಗಿ ಶುಂಠಿ ಪುಡಿ, ಏಲಕ್ಕಿ ಶುಂಠಿ ಪುಡಿ ಮತ್ತು ಸೋಂಪು ಲವಂಗ. 1 kg ಬೇಳೆಗೆ 8ರಿಂದ 10 ಲವಂಗ ಕರೆಕ್ಟು. ಹಾಗಾಗಿ ಇಲ್ಲಿ ನೋಡಿ ಈ ಥರ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.